ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? Welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿ. ಬರ್ರಿ ಸ್ನೇಹಿತರೆ, ಇವತ್ತು ನಿಮ್ಮ ಜೊತೆ ಒಂದು ರೆಸಿಪಿ ಶೇರ್ ಮಾಡ್ಕೊಳೋಣ ಅಂತ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ ನಿಮಗೆ. ನಿನ್ನೆ ಬ್ಲಾಗ್ ಬಂದಿಲ್ಲ ಸ್ನೇಹಿತರೆ. ಬರ್ರಿ, ಇವತ್ತು ಏನು ರೆಸಿಪಿ ಅಂತ ನೀವು ನೋಡ್ತಿರ್ಬೋದು, ನಿಮಗೆ ಕಾಣಿಸ್ತಿರ್ಬೋದು ನೋಡಿ ಏನಂತ. ಮಾರ್ನಿಂಗೇ ಹೆಸರುಬೇಳೆ ನೆನೆ ಹಾಕಿದ್ದೆ ನೋಡಿ. ಹೆಸರುಬೇಳೆ ಕಾಳು ಮಾಡೋಣ ಅಂತ ಮಾಡ್ತಾಯಿದ್ದೆ. ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ, ಕೊತ್ತಂಬರಿ ಮತ್ತು ಕರಿಬೇವು. ಬರ್ರಿ ಇವಾಗ ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲಿಗೆ ಜೀರಾ ಮತ್ತು ಸಾಸಿವೆ ಆ್ಯಡ್ ಮಾಡಿಕೊಂಡೆ. ಗ್ಯಾಸ್ ಆನ್ ಮಾಡಿಬಿಟ್ಟು ಅದು ಬೊಗಣಿಯಲ್ಲಿ ಎಣ್ಣೆ ಸೇರಿಸಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಎಣ್ಣೆ ಕಾಯಿತು ನೋಡಿ. ಚಿಟಪಟ ಅಂತ ಸೌಂಡ್ ಬಂದಾದಮೇಲೆ ಈರುಳ್ಳಿ ಸೇರಿಸ್ಕೊಂಡೆ. ತುಂಬ ಚೆನ್ನಾಗಾಗುತ್ತೆ ಸ್ನೇಹಿತರೆ, ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ. ನೆನೆ ಹಾಕಿ ಮಾಡಿದ್ರೆ ಸೂಪರ್ ಟೇಸ್ಟ್ ಬರುತ್ತೆ ನೋಡಿ. ನೋಡಿರಿ, ನಾನು ನೆನೆ ಹಾಕಿದ್ದೆ, ಬೆಳಗ್ಗೆನೇ ನೆನೆ ಹಾಕಿದ್ದೆ. ಇವಾಗ ಫುಲ್ ಮೆತ್ತಗಾಗ್ಬಿಟ್ಟಿದೆ ಸ್ನೇಹಿತರೆ. ನಿಮಗೆ ತೋರಿಸ್ತೀನಿ ನೋಡಿ. ನಿಮ್ಮ ಮುಂದೆ ಈ ಥರ ಕಲರ್ ಕೂಡ ಯಾವ ಥರ ಆಗಿದೆ ಅಂತ ತೋರಿಸ್ತೀನಿ ನಿಮಗೆ. ಒಂದು ಸ್ವಲ್ಪ ಹಸಿ ಸ್ಮೆಲ್ಲು ಹೋಗಲಿ ಇದು. ಇವಾಗ ನೋಡಿ ಯಾವ ಕಲರ್ ಆಗಿದೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ನೋಡಿರಿ, ಬೆಳಗ್ಗೆನೇ 10:30ಗೆ ಹಾಗೆ ನೆನೆ ಹಾಕಿದ್ದೆ ನಾನು. ನೈಟ್ 7 ಗಂಟೆಗೆ ಮಾಡ್ತಾಯಿದ್ದೀನಿ ನೋಡಿ. ನೋಡಿರಿ ಕಲರ್ ನೋಡಿ ಫುಲ್ಲು ಚೇಂಜ್ ಆಗಿದೆ. ಮೇಲೆ ಸಿಪ್ಪೆ ಕೂಡ ಹೋಗ್ತಾ ಇವೆ ನೋಡಿ. ನೋಡಿ ನೋಡಿರಿ, ಸ್ವಲ್ಪ ಈ ಥರ ಮ್ಯಾಶ್ ಮಾಡಿದ್ರೆ ನೋಡಿರಿ ಎಷ್ಟು ಚೆನ್ನಾಗಿ ಮೆತ್ತಗಾಗಿದ್ದಾವೆ ನೋಡಿ. ನಮ್ಮ ಹೆಲ್ತಿಗೆ ಕೂಡ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದ್ರದ್ದು ವಡ ಕೂಡ ಮಾಡ್ಬೋದು ನಾವು. ಜಾಸ್ತಿ ಇರಬೇಕು, ಎಲ್ಲರಿಗೂ ಸಿಗಬೇಕಲ್ವ. ಸ್ವಲ್ಪ ಅಂತಂದು ಸ್ವಲ್ಪ ಸ್ವಲ್ಪ ಅಂತಂದು ಇಲ್ಲಿ ರೆಸಿಪಿ ಮಾಡ್ತಾಯಿದ್ದೀನಿ. ಬರ್ರಿ ಇವಾಗ ಯಾವ ಥರ ಅಂತ ಕಲರ್ ನೋಡಿದ್ರೆ ಅನ್ಕೋತೀನಿ. ನೋಡಿರಿ, ಇನ್ನೊಂದು ಸಲ ನೋಡಿ ಕಲರ್ ನೋಡಿ. ನೋಡಿರಿ ಕಲರ್ ನೋಡಿರಿ ಎಷ್ಟು ಸೂಪರ್ ಕಾಣಿಸ್ತಾ ಇದೆ. ಇನ್ನೂ ಒಂದು 4-5 ತಾಸು ಸಿಕ್ಕಿದ್ರೆ ಪೂರಾ ಮೊಳಕೆ ಬರ್ತಾವೆ ಸ್ನೇಹಿತರೆ. ನೀರು ಜಾನ್ಬಿಟ್ಟು ಒಂದು ಅರ್ಬಿಯಲ್ಲಿ ಕಟ್ಟರೆ ಮೊಳಕೆ ಬರ್ತಾವೆ. ಅದು ಇನ್ನೂ ಸೂಪರ್ ಸ್ನೇಹಿತರೆ ನಮ್ಮ ಹೆಲ್ತಿಗೆ. ಜಾಸ್ತಿ ಇದ್ದೇ ಮಾಡೋಕ್ಕೆ ಬರುತ್ತೆ, ಜಾಸ್ತಿ ಇಲ್ವಲ್ಲ. ಇವಾಗ ಹಸಿ ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊತೀನಿ. ಇವಾಗ ಚೆನ್ನಾಗಿ ಈ ಥರ ಕೈ ಆಡಿಸ್ಬೇಕು ಸ್ನೇಹಿತರೆ. ಕೆಲವೊಬ್ಬರು ಕುದಿಸ್ಬಿಟ್ಟು ಮಾಡ್ತಾರೆ, ಅದು ಅಷ್ಟು ಟೇಸ್ಟ್ ಆಗಲ್ಲ, ನನಗಂತೂ ಆಗಲ್ಲ. ಬೇರೆಯವ್ರಿಗೆ ಏನೋ ಗೊತ್ತಿಲ್ಲ, ನನಗೆ ನೆನೆ ಹಾಕಿ ಮಾಡಿದ್ರೇ ಕಾಳು. ನೋಡಿರಿ, ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ಚೆನ್ನಾಗಿ ಕೈ ಆಡಿಸ್ಬೇಕು. ಯಾರ್ಯಾರು ಹೊಸಬ್ರು ನೋಡ್ತಾಯಿದ್ರ ಅವರು ಕನೆಕ್ಟ್ ಆದರೆ ಚೆನ್ನಾಗಿರುತ್ತೆ. ಸಪೋರ್ಟ್ ಮಾಡಿ, ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವಾಗ ಕೊತ್ತಂಬರಿ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಇವಾಗ ಕೊತ್ತಂಬರಿ ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ಚೆನ್ನಾಗಿ ಕೈ ಆಡಿಸ್ಬಿಟ್ಟು, ಸಿಂಪಲ್ ಸ್ನೇಹಿತರೆ, ಒಂದು 10 ನಿಮಿಷ, ಒಂದು ಕುದಿಯೋಕ್ಕೆ 10 ನಿಮಿಷ, ಮಾಡೋಕ್ಕೊಂದು 5 ನಿಮಿಷ, ಅಷ್ಟರಲ್ಲಿ 15 ನಿಮಿಷದಲ್ಲಿ ಇದು ರೆಸಿಪಿ ರೆಡಿ ಇರುತ್ತೆ ನೋಡಿ. ಚಿಕ್ಕ ಮಕ್ಕಳಿಗೆ ಓಡಾಡ್ಕೋತಾ ತಿಂತಾ ಇರ್ತಾರೆ, ಇದು ಮಾಡಿದ್ರೆ ಸೂಪರ್ ಇರುತ್ತೆ. ಇವಾಗ ನೋಡಿರಿ, ಕರಿಬೇವು ಸೇರಿಸ್ಕೊತೀನಿ ನೋಡಿ. ಈ ಥರ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಈ ಥರ ಮ್ಯಾಶ್ ಮಾಡಿದ್ರೆ ಒಂದು ಸ್ವಲ್ಪ ಜಲ್ದಿ ಫ್ರೈ ಆಗುತ್ತವೆ. ಇವಾಗ ಚೆನ್ನಾಗಿ ಹಸಿ ಸ್ಮೆಲ್ ಹೋಯ್ತು. ಇವಾಗ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೋತೀನಿ. ಇವಾಗ ನೋಡಿ ಎಷ್ಟು ವೈಟ್ ವೈಟ್ ಇದೆ ನೋಡಿ. ಸ್ವಲ್ಪ ಸ್ವಲ್ಪ ಹುಳು ಅಂದರೆ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಜಜ್ಜಿದ್ದೀನಿ, ಒಂದು ಗ್ಲಾಸಲ್ಲಿ ಜಜ್ಜಿದ್ದೀನಿ. ನೀವು ಫಸ್ಟಲ್ಲಿ ನೋಡಿರ್ಬೋದು, ಗ್ಲಾಸಲ್ಲಿತ್ತು, ಗ್ಲಾಸಲ್ಲಿ ಲಟ್ಟಣಿಗೆಯಿಂದ ಜಜ್ಜಿದ್ದೀನಿ. ಇವಾಗ ನೋಡಿರಿ, ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ಚೆನ್ನಾಗಿ ಮೇಲೆ ಕೆಳಗೆ ಆಡಿಸ್ಬಿಟ್ಟು, ಕೈ ಆಡಿಸ್ಬಿಟ್ಟು, ಹಸಿ ಸ್ಮೆಲ್ಲು ಏನೇ ಅಡುಗೆ ಮಾಡಿದ್ರು ಹಸಿ ಸ್ಮೆಲ್ ಹೋದ್ರೇ ಟೇಸ್ಟ್ ಆಗೋದು. ಏನೇ ಏನೇ ರೆಸಿಪಿ ಇರಲಿ, ಅದು ಮಟನ್ ಇರಲಿ, ಚಿಕನ್ ಇರಲಿ, ವೆಜ್ ಇರಲಿ, ಏನೇ ಇರಲಿ, ಅದು ಹಸಿ ಸ್ಮೆಲ್ ಹೋದ್ರೇ ಯಾವುದೇ ರೆಸಿಪಿ ಸೂಪರಾಗಿ ಬರೋದು. ಹಸಿ ಸ್ಮೆಲ್ಲು ಅಂದರೆ ಬಗರಂದರೆ ಏನಕ್ಕೆ ಹೊಡಿತಾರೆ ಮತ್ತು ಸೂಪರ್ ಆಗಿರುತ್ತೆ ಹಸಿ ಸ್ಮೆಲ್ ಹೋದರೆ. ಇವಾಗ ಟೊಮೊಟೊ ನೋಡಿ, ಟೊಮೊಟೊ ಒಂದೆರಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ಆ್ಯಡ್ ಮಾಡಿಕೊಂಡೆ. ಚಿಕ್ಕ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಓಡಾಡ್ಕೊತ ಒಂದು ಕಟೋರಿಯಲ್ಲಿ ಸೇರಿಸಿ ಕೊಟ್ಟೆವಂದರೆ ಆಡ್ಕೊತ ತಿಂತಾರೆ ಚಿಕ್ಕ ಮಕ್ಕಳು ಕೂಡ. ಅವ್ರ ಮಕ್ಕಳಿಗೆ ಕೂಡ ಇದು ಚೆನ್ನಾಗೇ ಇರುತ್ತೆ. ಮೊಳಕೆ ಕಾಳು ಈ ಥರ ನೆನೆ ಹಾಕಿ ಮಾಡಿದ್ರೆ ಮಕ್ಕಳು ಕೂಡ ಚೆನ್ನಾಗಿ ತಿಂತಾರೆ. ಇವಾಗ ನೋಡಿರಿ, ನೀರು ಜಾನ್ಬಿಟ್ಟೆ. ಇವಾಗ ನೋಡಿರಿ, ಒಂದೊಂದು ಕಾಣಿಸ್ತಾ ಇದೆ ನಿಮಗೆ ವೈಟ್ ವೈಟ್, ಅದ್ರ ಮೇಲಿಂದ ಸಿಪ್ಪೆ ಕೂಡ ಹೋಗಿದೆ ನೋಡಿರಿ, ಅಷ್ಟು ಚೆನ್ನಾಗಿ ನೆಂದು ಬಿಟ್ಟಿದ್ದಾವೆ.
ನೋಡಿರಿ, ಈ ಕಡೆ ಫ್ರೈ ಆಗ್ತಾ ಇದೆ. ನೀರು ನೆನೆ ಹಾಕಿದ್ದೀನಿ, ನೀರನ್ನ ಜಾನೆ ಹಾಕಿದ್ದೀನಿ. ಇದರಲ್ಲಿ ಸ್ವಲ್ಪ ಸಾಲ್ಟು ಸೇರಿಸ್ಕೋಬೇಕು ಸ್ನೇಹಿತರೆ. ಏನಕ್ಕಂದರೆ ಟೊಮೊಟೊ ಈರುಳ್ಳಿಯಲ್ಲಿ ಸ್ವಲ್ಪ ಹೀರ್ಕೋಬೇಕಲ್ವ, ಟೊಮೊಟೊಯಲ್ಲಿ ಬೆಳ್ಳುಳ್ಳಿ ಈರುಳ್ಳಿಯಲ್ಲಿ ಸ್ವಲ್ಪ ಮಸಾಲ ಅಲ್ಲಿ ಎಲ್ಲ ಸಾಲ್ಟ್ ಕರೆಕ್ಟ್ ಆಗಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ ನೋಡಿ, ಅಷ್ಟು ಕರೆಕ್ಟ್ ಸೇರಿಸ್ಕೊಂಡಿಲ್ಲ. ನೋಡಿರಿ ಯಾವ ಥರ ಕಾಣಿಸ್ತಾ ಇದೆ. ಸಣ್ಣ ಉರಿ ಇಟ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಹಸಿ ಸ್ಮೆಲ್ಲು ಹೋಯ್ತು ಸ್ನೇಹಿತರೆ. ಇವಾಗ ಹೆಸರುಬೇಳೆ ಆ್ಯಡ್ ಮಾಡ್ಕೋತೀನಿ. ನೋಡಿರಿ, ಸ್ವಲ್ಪ ಸ್ವಲ್ಪ ನೀರು ಕೂಡ ಅದರಲ್ಲಿ ಇಟ್ಕೊಂಡಿದ್ದೆಲ್ಲ ನಾನು, ಬೇಕು ಅಂತಲೇ ಇಟ್ಕೊಂಡಿದ್ದೀನಿ. ಅದರದ್ದು ಸ್ವಲ್ಪ ಆದರೂ ನೀರು ಬೇಕಲ್ವ, ಅಷ್ಟು ಜಾನೆ ಹಾಕಿಬಿಟ್ರೆ ಏನು ಟೇಸ್ಟ್ ಆಗುತ್ತೆ. ಸ್ವಲ್ಪ ನೀರು ಬಿಡಬೇಕು, ಅಷ್ಟು ಬಿಡಬಾರ್ದು. ಸೂಪರ್ ಕಾಣಿಸ್ತಾ ಇದೆ ಸ್ನೇಹಿತರೆ. ರೊಟ್ಟಿ ಜೊತೆ ಸೂಪರ್ ಇರುತ್ತೆ ಸ್ನೇಹಿತರೆ ಇದು. ಒಂದು 5 ನಿಮಿಷ ಮುಚ್ಚಿಬಿಟ್ರೆ ಸ್ವಲ್ಪ ಉಪ್ಪು ಮತ್ತು ಏನು ಟೊಮೊಟೊ ಅದನ್ನೆಲ್ಲ ಸೇರಿಸ್ಕೊಂಡಿದ್ವಲ್ಲ ಹಿಡ್ಕೊಂಡ್ಬಿಡುತ್ತೆ. ಇವಾಗ 5 ನಿಮಿಷ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ 5 ನಿಮಿಷ ಆದಮೇಲೆ ಇವತ್ತರ ತಿರುವಿ ಹಾಕಿ ಒಂದು ಸ್ವಲ್ಪ ಟರ್ಮರಿ ಸೇರಿಸ್ಕೊತೀನಿ ಇವಾಗ. ಅಂದರೆ ಅರಿಶಿನ ಮತ್ತು ಒಂದು ಸ್ವಲ್ಪ ಚಿಲ್ಲಿ ಪೌಡರ್, ಒಂದು ಸ್ವಲ್ಪ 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 ಈ ಥರ ಕೈ ಆಡಿಸ್ಬಿಟ್ಟು ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ಕೋಬೇಕು ಸ್ನೇಹಿತರೆ. ಒಂದು ಸ್ವಲ್ಪ ಫಾಲೋ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ, ಸೂಪರ್ ಟೇಸ್ಟ್ ಇರುತ್ತೆ. ಇವಾಗ ಚಿಲ್ಲಿ ಪೌಡ್ರ್ ನೋಡಿ, ರುಚಿಗೆ ಎಷ್ಟು ನಾವು ಏಟವು ನಮಗೆ ಎಷ್ಟು ನಡೆಯುತ್ತೆ ಅಷ್ಟೇ ಸೇರಿಸ್ಕೊತಾ ಇದ್ದೀನಿ. ಅದಕ್ಕಿಂತ ಕಮ್ಮಿನೇ ಸೇರಿಸ್ಕೊಂಡಿದ್ದೀನಿ. ಏನಕ್ಕಂದರೆ ಜಾಸ್ತಿ ಥಿಕ್ ಅಂದರೆ ಖಡಕ್ಕಿರೋ ಮೆಣಸಿನ್ಕಾಯಿ 4-5 ಸೇರಿಸ್ಕೊಂಡಿದ್ದೀನಲ್ವ, ಅದ್ರ ಸಲುವಾಗಿ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಿ ಈ ಥರ ಮ್ಯಾಶ್ ಮಾಡಬೇಕು. ಮ್ಯಾಶ್ ಅಂದರೆ ಚೆನ್ನಾಗಿ ಕೈ ಆಡಿಸ್ಬೇಕು.
ಒಂದು ಕೈಯಲ್ಲಿ ಫೋನ್ ಹಿಡಿದು ಒಂದು ಕೈಯಲ್ಲಿ ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ, ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇವಾಗ ಒಂದು 5 ನಿಮಿಷ, ಮತ್ತೆ 5 ನಿಮಿಷ ಮುಚ್ಚಳ ಮುಚ್ಚಬೇಕು ಸ್ನೇಹಿತರೆ. ಇವಾಗ ನೋಡಿ ಆಯಿತು. ಮುಚ್ಚಳ ಮುಚ್ಚಿಬಿಟ್ಟು ವಿಡಿಯೋ ಕಟ್ ಮಾಡಿಬಿಟ್ಟು ಮತ್ತೆ ತೆಗೆಯೋ ಟೈಮಲ್ಲಿ ಮತ್ತೆ ತೆಗೆದೆ ನೋಡಿ. ಇವಾಗ ಮತ್ತೆ ಇವಾಗ ಅವಾಗ ಕಡಿಮೆ ಹಾಕ್ಕೊಂಡಿದ್ದೀನಲ್ಲ ಸಾಲ್ಟು, ಇವಾಗ ಕರೆಕ್ಟ್ ಹಾಕಿಬಿಟ್ಟು ಚೆನ್ನಾಗಿ ಕೈ ಆಡಿಸ್ತಿದ್ದೀನಿ, ಕಡೆ ಕೈ ಆಡಿಸ್ತಾ ಇದ್ದೀನಿ ನೋಡಿ. ನೋಡಿ, ಒಂದು ಕಲರ್ ನೋಡಿರಿ ಎಷ್ಟು ಸೂಪರ್ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಮತ್ತೆ ಒಂದು 5 ನಿಮಿಷ ಮುಚ್ಚಳ ಮುಚ್ತೀನಿ ಇವಾಗ. ಇವಾಗ ನೋಡಿರಿ, ಒಂದು 5 ನಿಮಿಷ ಅಂದರೆ ಜಾಸ್ತಿ, ಒಂದು ಸಣ್ಣ ಉರಿ ಅಂದರೆ ಒಂದು 10 ನಿಮಿಷ ಇಟ್ಕೊಳ್ಳಿ. ಇವಾಗ ನೋಡಿರಿ ಕಲರ್ ನೋಡಿರಿ ಯಾವ ಥರ ಕಾಣಿಸುತ್ತೆ ನೋಡಿ, ಸೂಪರ್. ಮೊದಲೇ ನೆಂದಿರ್ತಾವಲ್ಲ ಸ್ನೇಹಿತರೆ, ಅದು ನೋಡಿರಿ ಎಣ್ಣೆ ಥರ ಯಾವ ಎಣ್ಣೆ ಕೂಡ ಯಾವ ಥರ ತೇಲ್ತಾ ಇದೆ ನೋಡಿ. ಅದು ಚೆನ್ನಾಗಿ ಕುದಿಯೋಷ್ಟರಲ್ಲಿ ಹಿಟ್ಟು ಕೂಡ ನಾದಿಟ್ಕೊಂಡಿದ್ದೀನಿ ರೊಟ್ಟಿ ಮಾಡೋದಕ್ಕೆ, ಜೋಳದ ರೊಟ್ಟಿ ಮಾಡೋದಕ್ಕೆ. ನಿಮ್ಗೆ ಸ್ವಲ್ಪ ಸ್ವಲ್ಪ ಕಾಣಿಸ್ತಿರ್ಬೋದು ನೋಡಿ ಹೆಸರುಬೇಳೆ ಕಾಳು ಸೂಪರ್. ನೋಡಿದ್ರೇ ಇವಾಗ ರೊಟ್ಟಿ ಮಾಡಿದ ಮೇಲೆ ಊಟ ಜಸ್ಟು ಜಲ್ದಿ ಜಲ್ದಿ ಊಟ ಮಾಡಬೇಕು ಅನ್ನಿಸ್ತಾ ಇದೆ ನೋಡಿರಿ. ನಿಮ್ಮ ಮುಂದೆನೇ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೋಡಿರಿ. ಸೂಪರ್ ಇರುತ್ತೆ ಸ್ನೇಹಿತರೆ, ಒಂದು ಸಲ ಫಾಲೋ ಮಾಡಿ ನೋಡಿ. ನೋಡಿಬಿಟ್ಟು ಲೈಕ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಆಯಿತು ಸ್ನೇಹಿತರೆ, ಇದ್ರದ್ದು ಇವಾಗ ತೆಗ್ದು ಪಕ್ಕಕ್ಕೆ ಇಡ್ತೀನಿ. ಇವಾಗ ರೊಟ್ಟಿ ಮಾಡ್ತೀನಿ ನೋಡಿರಿ. ರೊಟ್ಟಿ ಮಾಡೋದಕ್ಕೆ ಹೆಸ್ರು ಇಟ್ಕೊಂಡಿದ್ದೀನಿ. ಏನಕ್ಕಂದರೆ ದುಕಾನಲ್ಲಿ ತಂದಿರೋದು ಜಿಗಿ ಇರಲ್ವಲ್ಲ ಸ್ನೇಹಿತರೆ, ಅದ್ರ ಸಲುವಾಗಿ ನೀರು ಗರಂ ಮಾಡಿಬಿಟ್ಟು ನೋಡಿರಿ ಇಳಿಸ್ತಾ ಇದ್ದೀನಿ ನೋಡಿ. ಇವಾಗ ಬೊಗಣಿ ಪಕ್ಕಕ್ಕೆ ಇಟ್ಬಿಟ್ಟು ಹಂಚ ಇಟ್ಕೊಂಡು ಇವಾಗ ರೊಟ್ಟಿ ಮಾಡೋದಕ್ಕೆ ಜಿಗಿ ಹಾಕುತ್ತಾ ಇದ್ದೇನೆ ನೋಡಿ. ದುಕಾನಲ್ಲಿ ತಂದಿರೋದು ಜಿಗಿ ಇರಲ್ಲ ಸ್ನೇಹಿತರೆ, ಅದ್ರ ಸಲುವಾಗಿ ಈ ಥರ ನೀರು ಗರಂ ಮಾಡಿಬಿಟ್ಟು ಈ ಥರ ಮಾಡಿಕೊಂಡ್ರೆ ಜಿಗಿ ಬರುತ್ತೆ ಅಂತ. ಒಂದು 7ರಿಂದ 8 ಆಯ್ತಾವ ಸ್ನೇಹಿತರೆ ಇದರಲ್ಲಿ. ನೀವು ನೋಡ್ತಿರ್ಬೋದು ಯಾವ ಥರ ಕಲಿಸ್ತೀನಿ ನೋಡಿ. ಇವಾಗ ಒಂದು ಸ್ವಲ್ಪ ಗರಂ ನೀರು ಅಲ್ಲಿ ಜಿಗಿ ಹಾಕ್ಕೊಂಡ್ರೆ ಸೂಪರ್ ಬರುತ್ತೆ ರೊಟ್ಟಿ ನೋಡಿರಿ. ಬೆಳಗ್ಗೆದು ಸಾಂಬಾರಿದೆ ಸ್ನೇಹಿತರೆ. ಇವಾಗ ರೈಸು ಮತ್ತು ರೊಟ್ಟಿ, ಹೆಸರುಬೇಳೆ ಕಾಳು ಮಾಡಿದ್ದೀನಿ, ಮಾಡ್ತಾಯಿದ್ದೀನಿ.
ಅವಾಗಿಂದ ಅವಾಗಲೇ ಕೈ ಹಾಕಿಬಿಟ್ರೆ ಫುಲ್ಲು ಗರಂ ಇರುತ್ತಲ್ಲ ಸ್ನೇಹಿತರೆ, ಸುಟ್ಬಿಡುತ್ತೆ. ಅದ್ರ ಸಲುವಾಗಿ ಇದು ಯೂಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಇವಾಗ ಇದು ಪಕ್ಕಕ್ಕೆ ಇಟ್ಬಿಟ್ಟು ಕೈಯಿಂದ ಮ್ಯಾಶ್ ಮಾಡ್ಕೋತೀನಿ. ಇವಾಗ ಇದು ಪಕ್ಕಕ್ಕೆ ಇಡ್ತೀನಿ. ಇವಾಗ ಕೈಲಿಂದ ಮಾಡ್ತೀನಿ ನೋಡಿ. ಫುಲ್ ಗರಂ ಇರುತ್ತೆ ಸ್ನೇಹಿತರೆ. ಗರಮಲ್ಲೇ ಇದು ಚೆನ್ನಾಗಿ ಕಲಸಿಡಬೇಕು, ಇಲ್ಲಾಂದರೆ ಜಿಗಿ ಬರೋಲ್ಲ. ಮತ್ತು ರೊಟ್ಟಿ ಅದು ಮಾಡಿಬಿಟ್ಟು ನಿಮಗೆ ಸಿಗ್ತೀನಿ ಸ್ನೇಹಿತರೆ. ಇವಾಗ ರೊಟ್ಟಿ ಮಾಡಿಬಿಟ್ಟು ಮತ್ತೆ ನಿಮಗೆ ಸಿಗ್ತೀನಿ. ನೋಡಿ ಸ್ನೇಹಿತರೆ, ರೊಟ್ಟಿ ಕೂಡ ಆಯಿತು. ಇವಾಗ ಊಟಕ್ಕೆ ನೀಡ್ತಾ ಇದ್ದೀನಿ ನೋಡಿ. ಹೆಸರುಬೇಳೆ ಕಾಳು ಎಷ್ಟು ಸೂಪರ್ ಬಂದಿದೆ ಅಂತ ನೋಡೋಕ್ಕೆ ಆಗಲ್ಲ. ಇವಾಗ ಊಟ ಮಾಡಿದ್ರು ಅವರು, ನಮ್ಮ ಯಜಮಾನ್ರು ಊಟ ಕೊಟ್ಟೆ. ಮತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇವಾಗ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಸಾಂಬಾರು, ಇವಾಗ ರೈಸು ನೋಡ್ತಿರ್ಬೋದು ನಿಮಗೆ. ಫುಲ್ಲು ಟೇಸ್ಟು ಸ್ನೇಹಿತರೆ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಫುಲ್ಲು ಯಾರು ನೋಡಿದ್ರು ಊಟ ಮಾಡಬೇಕು ಅನ್ನಿಸ್ತಾ ಇದೆ, ಅಷ್ಟು ಸೂಪರ್ ಬಂದಿದೆ. ಮಕ್ಕಳು ಕೂಡ ಊಟ ಮಾಡಿದ್ದಾರೆ. ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ. ಎಷ್ಟು ಸೂಪರ್ ಕಾಣಿಸ್ತಿದೆ ನೋಡಿ ಸ್ನೇಹಿತರೆ. ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬಾಯ್ ಸ್ನೇಹಿತರೆ.